ತೊಡೆಯೊಳಿಟ್ಟು ಮುದ್ದು ಕೊಟ್ಟು ಹಾಲು ಸಕ್ಕರೆ ಸಹಿತವಾಗಿ, ಪುಟ್ಟ ಬಟ್ಟಲಲ್ಲಿ ನಿನಗೆ ಹೊಟ್ಟೆ ತುಂಬ ಹಾಲು ಕೊಡುವೆ ಬಾರೋ ವೆಂಕಟೇಶ, ಮನೆಗೆ ಬಾರೋ ಶ್ರೀನಿವಾಸ. ಮೀಸಲಾದ ಮೊಸರು ಕಡೆಯುತ್ತಾ ಕಡೆದ ಬೆಣ್ಣೆ ಕರೆದು ನಿನ್ನ ಕೈಯಲಿಡುವೆನು. ಮೀಸಲಾದ ಮೊಸರು ಕಡೆಯುತ್ತಾ ಕಡೆದ ಬೆಣ್ಣೆ ಕರೆದು ನಿನ್ನ ಕೈಯಲಿಡುವೆನು. ಶಾಲು ಪಟ್ಟಿ ಜರಿಯನುಟ್ಟು ತುಳಸಿ ಮಾಲೆ ಕೊರಳ ಧರಿಸಿ, ಸಂತೈಸಿ ನಿನ್ನ ನಾನು ಸೊಂಟ ತುಂಬ ಎತ್ತಿಕೊಳ್ಳುವೆ ಬಾರೋ ವೆಂಕಟೇಶ, ಮನೆಗೆ ಬಾರೋ ಶ್ರೀನಿವಾಸ. ಸಣ್ಣ ನಾಮ ಫಣಿಯಲೊಳೆಯುತ್ತಾ ಶಂಖ ಚಕ್ರ ಗದಾ ಪದ್ಮ ಕಿರೀಟ ತೋರುತ್ತಾ, ಸಣ್ಣ ನಾಮ ಫಣಿಯಲೊಳೆಯುತ್ತಾ ಶಂಖ ಚಕ್ರ ಗದಾ ಪದ್ಮ ಕಿರೀಟ ತೋರುತ್ತಾ, ವಾಮ ಭಾಗದಲ್ಲಿ ಲಕ್ಷ್ಮೀ ದೇವಿಯೊಡನೆ ಸರಸವಾಡುತ್ತಾ, ಅಮ್ಮ ಬಹಳ ಹಸಿವು ಎಂದರೆ ಕೈಯ ತುಂಬ ಬೆಣ್ಣೆ ಕೊಡುವೆ ಬಾರೋ ವೆಂಕಟೇಶ, ಮನೆಗೆ ಬಾರೋ ಶ್ರೀನಿವಾಸ. ಬಾಲನಿಲ್ಲದ ಬಂಜೆ ಎಂಬುವರೋ ಎನ್ನ ಜನ ಬಾಲರನ್ನ ಪಡೆದ ಜಾಣರೋ. ಬಾಲನಿಲ್ಲದ ಬಂಜೆ ಎಂಬುವರೋ ಎನ್ನ ಜನ ಬಾಲರನ್ನೇ ಪಡೆದ ಜಾಣರೋ. ಹಸುಳೆ ಇಲ್ಲದೆ ನಾನು ಬಹಳ ವ್ಯಸನದಿಂದ ಕಾಲ ಕಳೆವೆನೋ, ಶಶಿಯು ನೀನು ತೋರಬಹುದೇ ಶೇಷಗಿರಿಯ ಶ್ರೀನಿವಾಸ ಬಾರೋ ವೆಂಕಟೇಶ, ಮನೆಗೆ ಬಾರೋ ಶ್ರೀನಿವಾಸ. ಆವ ಕುಲವೋ ರಂಗ ಅರಿಯಲಾಗದು, ಆವ ಕುಲವೋ ರಂಗ ಅರಿಯಲಾಗದು, ಆವ ಕುಲವೆಂದರಿಯಲಾಗದು ಗೋವ ಕಾಯ್ವ ಗೊಲ್ಲನಂತೆ, ದೇವಲೋಕದ ಪಾರಿಜಾತವ ಹೂವ ಸತಿಗೆ ತಂದನಂತೆ. ಆವ ಕುಲವೋ, ಆವ ಕುಲವೋ ರಂಗ ಅರಿಯಲಾಗದು, ಗೋಕುಲದಲ್ಲಿ ಹುಟ್ಟಿದನಂತೆ, ಗೋವುಗಳನ್ನು ಕಾಯ್ದನಂತೆ. ಗೋಕುಲದಲ್ಲಿ ಹುಟ್ಟಿದನಂತೆ, ಗೋವುಗಳನ್ನು ಕಾಯ್ದನಂತೆ. ಕೊಳಲನೂದಿ ಮೃಗ ಪಕ್ಷಿಗಳ ಮರಳು ಮಾಡಿದನಂತೆ. ತರಳತನದಿ ವರಳ ನಿಗಹಿ ಮರವ ಮುರಿದು ಮತ್ತೆ ಹಾರಿ ತೆರೆದು ಬಾಯಿಯೊಳಗಿರೆಳು ಲೋಕವ ಇರಿಸಿ ತಾಯಿಗೆ ತೋರ್ದನಂತೆ. ಆವ ಕುಲವೋ, ಆವ ಕುಲವೋ ರಂಗ ಅರಿಯಲಾಗದು. ಗೊಲ್ಲತಿಯರ ಮನೆಯ ಪೊಕ್ಕು ಕಳ್ಳತನವ ಮಾಡಿದನಂತೆ. ಗೊಲ್ಲತಿಯರ ಮನೆಯ ಪೊಕ್ಕು ಕಳ್ಳತನವ ಮಾಡಿದನಂತೆ. ಬಲ್ಲದ ಪುತನಿ ವಿಷವನುಂಡು ಮೆಲ್ಲನೆ ತೃಣನ ಕೊಂದನಂತೆ. ಪಕ್ಷಿ ತನ್ನ ವಾಹನವಂತೆ, ಹಾವು ತನ್ನ ಹಾಸಿಗೆಯಂತೆ, ಮುಕ್ಕಣ್ಣ ತನ್ನ ಮೊಮ್ಮಗನಂತೆ, ಮುದ್ದು ಮುಖದ ಚಲ್ವನಂತೆ. ಆವ ಕುಲವೋ, ಆವ ಕುಲವೋ ರಂಗ ಅರಿಯಲಾಗದು. ಕರಡಿ ಮಗಳ ತಂದನಂತೆ, ಶರಧಿ ಮಗಳು ಮಡದಿಯಂತೆ. ಕರಡಿ ಮಗಳ ತಂದನಂತೆ, ಶರಧಿ ಮಗಳು ಮಡದಿಯಂತೆ. ಧರಣಿಯನ್ನು ಬೇಡಿದನಂತೆ, ಇರೆಳು ಲೋಕದ ಒಡೆಯನಂತೆ. ಹಡಗಿನಿಂದಲಿ ಬಂದನಂತೆ, ಕಡಲ ತಡಿಯಲಿ ನಿಂದನಂತೆ. ಒಡನೆ ಮಧ್ವರಿಗೊಲಿದನಂತೆ, ಒಡೆಯ ಹಯವದನನಂತೆ. ಆವ ಕುಲವೋ, ಆವ ಕುಲವೋ ರಂಗ ಅರಿಯಲಾಗದು. ಆವ ಕುಲವೆಂದರಿಯಲಾಗದು, ಗೋವ ಕಾಯ್ವ ಗೊಲ್ಲನಂತೆ. ದೇವಲೋಕದ ಪಾರಿಜಾತವ ಹೂವ ಸತಿಗೆ ತಂದನಂತೆ. ಆವ ಕುಲವೋ, ಆವ ಕುಲವೋ ರಂಗ ಅರಿಯಲಾಗದು.